ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಅರಗಿನಿಂದ ಕೂಡಿದ ಪಾದಗಳ ವರ್ಣನೆ, ಹಿಂದಿನ ಒಂದೆರಡು ಶ್ಲೋಕಗಳಲ್ಲೂ ಕೂಡ ಅದನ್ನು ವರ್ಣನೆ ಮಾಡ್ಕೊಂಡು ಬಂದಿದ್ದಾರೆ. ಪದೇ ಪದೇ ಬೇರೆ ಬೇರೆ ರೀತಿಯಲ್ಲಿ ಶಂಕರಾಚಾರ್ಯರು ವರ್ಣನೆ ಮಾಡ್ತಾ ಇದ್ದಾರೆ. ಆ ತಾಯಿಯ ಪಾದಗಳ ವರ್ಣನೆ ಇರತಕ್ಕಂತಹ ಎಂಬತ್ತ ಐದನೆಯ ಶ್ಲೋಕಕ್ಕೆ ಸ್ವಾಗತ. ಬನ್ನಿ, ಮೊದಲಿಗೆ ಆ ಶ್ಲೋಕವನ್ನು ಆಲಿಸೋಣ.
ನಮೋವಾಕಂ ಬ್ರೂಮೋ ನಯನರಮಣೀಯಾಯ ಪದಯೋ ತವಾಸ್ಮೈ ದ್ವಂದ್ವಾಯ ಸ್ಫುಟರುಚಿರಸಾಲಕ್ತಕವತೆ ಅಸೂಯತಿ ಅತ್ಯಂತಂ ಯದಭಿಹನನಾಯ ಸ್ಪೃಹಯತೆ ಪಶೂನಾಮೀಶಾನಃ ಪ್ರಮದವನಕಂಕೇಲಿತರವೇ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಭಗವತಿ, ನಯನ ರಮಣೀಯಾಯ ಸ್ಫುಟ ರುಚಿರ ಸಾಲ ಸಾಲಕ್ತಕವತೆ ತವ ಪದಯೋಃ ಅಸ್ಮೈ ದ್ವಂದ್ವಾಯ ನಮೋವಾಕಂ ಭ್ರೂಮಃ ಪಶೂನಾಮೀಶಾನಃ ಯದಭಿಹನನಾಯ ಸ್ಪೃಹಯತೆ ಪ್ರಮದವನ ಕಂಕೇಲಿತರವೇ ಅತ್ಯಂತಂ ಅಸೂಯತಿ. ಹೇ ಭಗವತಿ, ನಯನ ರಮಣೀಯಾಯ ಸ್ಫುಟ ರುಚಿರ ಸ್ಫುಟ ರುಚಿರಸಾಲಕ್ತವ ಲಕ್ತಕವತೆ ತವ ಪದಯೋಃ ಅಸ್ಮೈ ದ್ವಂದ್ವಾಯ ನಮೋವಾಕಂ ಭ್ರೂಮಃ. ಕಣ್ಣುಗಳಿಗೆ ಆನಂದಕರವಾಗಿರ್ತಕ್ಕಂತಹ, ಕಾಂತಿಯಿಂದ ಒಪ್ಪುವ, ಅಲತಿಗೆಗೊಳ್ಳಂತಹ ನಿನ್ನ ಪಾದಗಳ ಎರಡಕ್ಕೂ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ. ಪಶೂನಾಮೀಶಾನಃ ಯದಭಿಹನನಾಯ ಸ್ಪೃಹಯತೆ ಪ್ರಮದವನ ಕಂಕೇಲಿತರವೇ ಅತ್ಯಂತಂ ಅಸೂಯತಿ. ಆ ಪಾದಗಳ ಮಹಿಮೆ ಹೇಗಿದೆ ಅಂತಂದ್ರೆ, ಸ್ವತಃ ಪರಮೇಶ್ವರನೂ ಕೂಡ ಆ ಪಾದತಾಡನವನ್ನ ಬಯಸ್ತಾನೆ. ಯಾಕೆ ಅಂತಂದ್ರೆ, ನಂದನವನದಲ್ಲಿ ಒಂದು ಅಶೋಕ ವೃಕ್ಷ ಇದೆ. ಆ ಅಶೋಕ ವೃಕ್ಷ ಚಿನ್ನದ ವೃಕ್ಷ. ಆ ಚಿನ್ನದ ವೃಕ್ಷ ಬಂಗಾರದಿಂದ ಮಾಡಿರೋದು. ಅದು ಸಹಜವಾಗಿ ಇವಾಗಲೂ ನಾವು ಎಷ್ಟೋ ಕಡೆ ಎಲ್ಲ ಹೋದಾಗ ಕೆಲವು ಟೈಮು ಆರ್ಟಿಫಿಷಿಯಲ್ ಗಿಡ ಮರಗಳನ್ನೆಲ್ಲ ಇಟ್ಟಿರ್ತಾರೆ. ಅದೆಲ್ಲ ಪ್ಲಾ ಈಗೆಲ್ಲ ಚಿನ್ನ ಎಲ್ಲ ಇಲ್ಲ, ಪ್ಲಾಸ್ಟಿಕಲ್ಲಿ ಮಾಡಿರ್ತಾರೆ. ನೋಡೋದಕ್ಕೆ ನಿಜವೇನೋ ಅಂತ ಅನ್ನೋ ಹಾಗಿರುತ್ತೆ. ಹತ್ತಿರದಲ್ಲಿ ಹೋಗಿ ಮುಟ್ಟಿ ನೋಡಿದಾಗ ಗೊತ್ತಾಗುತ್ತೆ ಇದು ಪ್ಲಾಸ್ಟಿಕ್ಕು ಫೈಬರಿಂದ ಮಾಡಿರೋದು ಅಂತ ಹೇಳಿ. ಅದರಲ್ಲಿ ಹೂವು ಬಿಟ್ಟಿಂದಾಗಿರುತ್ತೆ, ಎಲೆನೂ ಇರುತ್ತೆ, ಎಲ್ಲದೂ ಇರುತ್ತೆ. ಆದರೆ ಯಾವುದೂ ಸಹ ಅದ್ರಲ್ಲಿ ಬಿಟ್ಟಿರೋದಲ್ಲ, ಎಲ್ಲದೂ ಸಹ ಮಾಡಿ ಇಟ್ಟಿರ್ತಕ್ಕಂಥದ್ದು. ಹಾಗೆ ನಂದನವನದಲ್ಲಿ ಒಂದು ಚಿನ್ನದ ವೃಕ್ಷ ಇರುತ್ತೆ. ಆ ಚಿನ್ನದ ವೃಕ್ಷನ ನೋಡಿ ಪರಮೇಶ್ವರನು ಕೂಡ ಅಸೂಯೆ ಪಟ್ಟಂತೆ. ಯಾಕೆ ಅಂತಂದ್ರೆ ಅದು ತಾಯಿಯ ಪಾದಸ್ಪರ್ಶಕ್ಕೆ ಸಚೇತನಗೊಂಡು ಆ ಚಿನ್ನದ ವೃಕ್ಷ ಕೂಡ ಸಚೇತನಗೊಂಡು ಅದು ಹೂ ಬಿಟ್ಟು ಬಿಡ್ತು ಅಂತ.
ಈ ಒಂದು ನಮ್ಮಲ್ಲಿ ಒಂದು ಹಳ್ಳಿಗಳ ಕಡೆ ಒಂದು ಪದ್ಧತಿ ಇದೆ. ಯಾವುದಾದ್ರೂ ಒಂದು ಗಿಡ ಅದು ಸಾಮಾನ್ಯವಾಗಿ ಹೂ ಬಿಟ್ಟು ಕಾಯಾಗಿ ಫಲ ಕೊಡ್ತಕ್ಕಂತಹ ಗಿಡ, ಅದೇನಾದರೂ ಫಲ ಕೊಡಲಿಲ್ಲ ಅಂತಂದ್ರೆ ಏನೋ ಸಮಸ್ಯೆ ಇದೆ ಕಾ ಇದರಲ್ಲಿ. ಅದಕ್ಕೆ ಹೆಣ್ಣು ಮಕ್ಕಳು, ಯಾಕಂದ್ರೆ ಹೆಣ್ಣು ಮಕ್ಕಳು ಹೃದಯ ಶುದ್ಧವಾಗಿರುತ್ತೆ, ಅವರು ಬಂದ್ಬಿಟ್ಟು ಅದ್ರ ತಮ್ಮ ಕಾಲನ್ನು ಅದಕ್ಕೆ ಸೋಕಿಸ್ಬೇಕು. ಎಷ್ಟೋ ಕಡೆ ನಿಮ್ಮ ಕಾಲಲ್ಲಿ ಬಂದು ಒಂದು ಒದಿರಿ, ಒದ್ದಾಗ ಅದು ಆ ಅದನ್ನು ದೋಹ ಅಂತ ಹೇಳ್ತಾರೆ, ದೋಹದ ಅಂತ ಹೇಳಿ ಅದೊಂದು ಕ್ರಿಯೆ, ದೋಹದ ಅಂತ ಒಂದು ಕ್ರಿಯೆ. ಆ ಇದ್ರ ಮೂಲಕ ನೀವು ಕಾಲಿನಲ್ಲಿ ಒದ್ದಾಗ ಅದು ಸಚೇತನಗೊಂಡುಬಿಟ್ಟು ಅದು ಗಿಡ ಹೂ ಬಿಡುತ್ತೆ, ಹೂ ಬಿಟ್ಟು ಹಣ್ಣಾಗಿ ಕಾಯಿಯಾಗಿ ಹಣ್ಣಾಗಿ ಎಲ್ಲ ಆಗತ್ತೆ. ಅವಾಗ ನಾವು ಅದ್ರ ಫಲನ ಪಡಿ ಪಡಿಬಹುದು ಅಂತ ಹೇಳಿದ್ದ. ಈ ದೋಹದ ಕ್ರಿಯೆ ನಡೆಸೋದಕ್ಕೋಸ್ಕರ ಪಾರ್ವತಿ ಒಂದ್ಸಾರಿ ನಂದನವನದಲ್ಲಿದ್ದಂತಹ ಚಿನ್ನದ ವೃಕ್ಷಕ್ಕೆ ತನ್ನ ಪಾದಗಳ ಪಾದ ತಾಡನ ಕಾಲಿನಲ್ಲಿ ಒದ್ದಿದ್ದ ಕಾರಣ, ಪಾದ ತಾಡನ ಮಾಡಿದ್ರ ಕಾರಣದಿಂದಾಗಿ ಆ ಅಶೋಕ ವೃಕ್ಷವೇ, ಚಿನ್ನದ ಅಶೋಕ ವೃಕ್ಷವೇ ಸಚೇತನವಾಗಿ ಹೂ ಬಿಟ್ಟು ಬಿಡುತ್ತಂತೆ. ಅದನ್ನು ನೋಡಿ ಪರಶಿವನಿಗೆ ಅಸೂಯೆ ಆಯಿತು. ಆಹಾ, ನಿನ್ನ ಪಾದ ತಾಡನದಿಂದ ಒಂದು ಚಿನ್ನದ ವೃಕ್ಷ ಕೂಡ ಸಚೇತನವಾಗಿ ಹೂ ಬಿಟ್ಟು ಬಿಡ್ತಲ್ಲ, ಆ ಪಾದ ತಾಡನದ ಸುಖ ನನಗೂ ಬೇಕು ಅಂತ ಹೇಳಿ ಯಾರಾದರೂ ಸಾಧ್ಯವೇ? ಹೆಂಡತಿ ಈಗ ಇಲ್ಲಿ ಜನರಲ್ಲಿನೇ ನಾವು ತಗೊಂಡ್ರು ಸಹ, ಇಲ್ಲಿ ಜಗನ್ಮಾತಿನೇ ಆದರೂ ಸಹ ಅವಳು ಪರಶಿವನ ಪತ್ನಿ, ಹಾಗೆ ತನ್ನ ಗಂಡನಿಗೆ ಒದೆಯೋದಕ್ಕೆ ಸಾಧ್ಯವೇ? ಆದರೆ ಒಂದು ಅಶೋಕ ವೃಕ್ಷ ಒದಿಸ್ಕೊಂಡ ಕಾರಣದಿಂದಾಗಿ ಅದು ಸಚೇತನವಾಯಿತು ಅಂತಂದ್ರೆ ಆ ಪಾದತಾಡನ ಸುಖ ತನಗೂ ಬೇಕು ಅಂತ ಪರಶಿವ ಕೇಳ್ಕೊತಾನೆ. ಅದ್ರ ಪರಿಣಾಮ ಮುಂದಿನ ಶ್ಲೋಕದಲ್ಲಿ ನಾವು ಬರ್ತೀವಿ, ಆ ಮುಂದೆ ನೋಡೋಣಂತೆ. ಆ ಶ ಪರಶಿವನಿಗೆ ಅಸೂಯೆ ಆಗುತ್ತೆ, ನಿನ್ನ ಪಾದ ಸ್ಪರ್ಶ ನನಗೆ ಸಿಗಲ್ವಲ್ಲ. ಯಾಕೆಂತಂದ್ರೆ ಪತ್ನಿ ಆದವಳು ಹೇಗೆ ತನ್ನ ಪತಿಗೆ ಪಾದಸ್ಪರ್ಶ ಕೊಡೋದಕ್ಕೆ ಸಾಧ್ಯವಾಗುತ್ತೆ? ಇದು ಸಾಧ್ಯವೇ ಇಲ್ಲ. ಬಾಕಿ ಎಲ್ಲ ದೇಹದ ಎಲ್ಲ ಭಾಗಗಳನ್ನು ತನ್ನ ಪತಿಗೆ ಸ್ಪರ್ಶ ಮಾಡೋದಕ್ಕೆ ಪೂರ್ಣ ಅವಕಾಶ ಕೊಡ್ತಾಳೆ. ಆದ್ರೆ ಯಾವ ಹೆಣ್ಣು ಸಹ, ಎಸ್ಪೆಷಲಿ ಆ ಒಂದು ಸಂಪ್ರದಾಯಸ್ಥ ಇದರಲ್ಲಿ ಬೆಳ್ಕೊಂಬಂದಿರೋ ಹೆಣ್ಮಕ್ಳು ಏನೇ ಕಾರಣಕ್ಕೂ ಗಂಡ ಪಾದವನ್ನು ಮುಟ್ಟೋದನ್ನು ಒಪ್ಪೋದೇ ಇಲ್ಲ. ಎಲ್ಲಾದರೂ ಅದನ್ನ ತರಬೇಕು ಅಂತಂದ್ರೆ ಜಯದೇವ ಕವಿ ಅಷ್ಟಪದಿನಲ್ಲಿ ಒಂದು ಪ್ರಸಂಗ ಬರುತ್ತೆ. ಆ ಪ್ರಸಂಗ ಬಂದಾಗ ಆ ರಾಧೆಯ ಕಾಲಿನ ಒಂದು ಕಾಲು ಉಂಗುರನೋ ಏನೋ ಸರಿಪಡಿಸೋದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಆ ಕಾಲನ್ನು ಮುಟ್ಟಿ ಇದು ಮಾಡ್ದ ಅಂತನೋ, ಅಥವಾ ಕಾಲು ಶ್ರೀಕೃಷ್ಣ ಪರಮಾತ್ಮನ ಹಣೆಗೆ ತಗುಲ್ತು ಅಂತನೋ ಏನೋ ಒಂದು ಪ್ರಸಂಗನ ಜಯದೇವ ಕವಿ ಅಲ್ಲಿ ಪ್ರಣಯ, ಅವರಿಬ್ಬರ ಪ್ರಣಯ ಕಲಹದ ಸಂದರ್ಭದ ಇಟ್ಕೊಂಡು ಬರೀತಾರೆ. ನನಗೂ ಅದು ಸ್ಪಷ್ಟವಾಗಿ ನೆನಪಿಲ್ಲ, ಈಗ ತಕ್ಷಣ ನೆನಪಿಗೆ ಬರ್ತಾ ಇಲ್ಲ. ಒಟ್ಟಿನಲ್ಲಿ ಏನಾಗುತ್ತೆ ಅಂತಂದ್ರೆ ಅಲ್ಲಿ ರಾಧೆ ಕಾಲು ಕೃಷ್ಣನಿಗೆ ಹಣೆಗೆ ಸ್ಪರ್ಶ ಆಗತ್ತೆ, ಅದು ತಪ್ಪು ಅನ್ನೋ ಇದ್ರಲ್ಲಿ ಅವನಿಗೇನಾಗುತ್ತೆ, ಅದನ್ನ ಬರಿತಾ ಇರ್ಬೇಕಾದ್ರೆ ನಾನು ಛೇ, ನನ್ನ ಆರಾಧ್ಯ ದೈವ ಕೃಷ್ಣ, ಆ ಕೃಷ್ಣನ ಬಗ್ಗೆ ಅದೆಷ್ಟು ತ ತನ್ಮಯನಾಗಿಬಿಟ್ಟಿದ್ದ ಅಂತಂದ್ರೆ ಅವರಿಬ್ಬರ ರಾಧಾಕೃಷ್ಣರ ಪ್ರಣಯ ಪ್ರಸಂಗನ ಜಯದೇವ ಕವಿ ಚಿತ್ರಿಸ್ತಾ ಇರ್ಬೇಕಾದ್ರೆ ಈ ಮಟ್ಟಕ್ಕೆ ಹೋಗ್ಬಿಟ್ನಲ್ಲ, ತಪ್ಪಾಯ್ತು ನಾನು ಮಾಡಿದ್ದು, ಏನೋ ತಪ್ಪಾಗಿದೆ. ಶ್ರೀಕೃಷ್ಣ ಪರಮಾತ್ಮ ಅವನು ಪರಬ್ರಹ್ಮ ಸ್ವರೂಪ, ರಾಧೆ ಕೂಡ ಆತನ ಮಾಯೆ, ಆ ಮಾಯಾದೇವ ಅವಳು ಆದಿಶಕ್ತಿ ಸ್ವರೂಪನೇ ರಾಧೆನುವೆ. ಆದರೂ ಸಮಾಜದಲ್ಲಿ ನಾಲ್ಕು ಜನ ಓದ್ತಾ ಇರೋರಿಗೆ ಏನ್ ಕಾಣುತ್ತೆ, ಚೆನ್ನಾಗಿರೋದಿಲ್ಲ ಇದು, ಯಾಕೋ ಅವನ ಮನಸ್ಸಿಗೆ ಒಪ್ಪಲಿಲ್ಲ. ಅವನೇನ್ ಮಾಡ್ತಾನೆ, ಯಾಕೋ ನನ್ನ ಮನಸ್ಸು ಸ್ವಲ್ಪ ಚಂಚಲವಾಗಿದೆ, ನಾನು ಸ್ವಲ್ಪ ನದಿ ಕಡೆ ಹೋಗಿ ಸ್ನಾನ ಮಾಡಿ ಬರ್ತೀನಿ, ಸ್ನಾನ ಮಾಡಿ ಬಂದು ಶುದ್ಧವಾಗಿ ಬಂದು ಮತ್ತೆ ಕೂತ್ಕೊಂಡು ಬರೆಯೋದನ್ನ ಕಂಟಿನ್ಯೂ ಮಾಡ್ತೀನಿ ಅಂತ ಹೆಂಡತಿಗೆ ಹೇಳ್ಬಿಟ್ಟು ಹೊರಟೋಗ್ತಾನೆ. ವಾಪಸ್ ಬರ್ತಾನೆ. ವಾಪಸ್ ಬಂದಾಗ ಹೆಂಡತಿ ಹೇಳ್ತಾಳೆ, ನೀವು ಬಂದಿದ್ರಲ್ಲ ಆಗ್ಲೇನೆ, ಬಂದ್ಬಿಟ್ಟು ಏನೋ ತಿದ್ದಿ ಹೋದ್ರಲ್ಲ ಅಂತ. ಯಾವುದನ್ನ ಬೇಡ ಅಂತ ಅವನು ಅಳಿಸಿ ಹಾಕಿದ್ನೋ, ಇದು ಬೇಡ ಅಂತ ಹೇಳಿ ಬರೆಯಕ್ಕೆ ಅಂತ ಅವನ ತಲೆಯಲ್ಲಿ ಬರುತ್ತೆ, ಬಂದಿದ್ದನ್ನ ಅವ್ನು ಬರೆದಿರೋದಿಲ್ಲ, ಬರೆಯೋದು ಬೇಡ ಇದು ಅಂತ ಹೇಳಿ ಬಿಟ್ಟಿರ್ತಾನೆ. ಅದನ್ನ ಅಲ್ಲಿ ಬರೆದಿರ್ತಾನೆ. ನೀವೇ ಬಂದು ಬರೆದ್ರಿ ಅಂತ, ಸಾಧ್ಯವೇ ಇಲ್ಲ, ನಾನು ಬರ್ತಾ ಇರೋದೇ ಈಗ, ಹಾಗಿದ್ರೆ ಬಂದವ್ರು ಯಾರು? ಶ್ರೀಕೃಷ್ಣ ಪರಮಾತ್ಮನೇ ಜಯದೇವನ ವೇಷದಲ್ಲಿ, ಜಯದೇವನ ರೂಪದಲ್ಲಿ ಬಂದ್ಬಿಟ್ಟು ನೀನು ಬರೆದಿದ್ದು ಸರಿಯಾಗಿದೆ, ಪ್ರಣಯ ಕಲಹದಲ್ಲಿ ಯಾವುದಕ್ಕೂ ಲಿಮಿಟ್ ಇಲ್ಲ. ಶಿವ ಪಾರ್ವತಿಯ ಪಾದತಾಡನವನ್ನು ಬಯಸ್ದ ಅಂತಂದ್ರೆ ಪ್ರಣಯದಲ್ಲಿ ಅದಕ್ಕೆ ಯಾವ ತಪ್ಪು ಇಲ್ಲ, ಅದಕ್ಕೆ ಬೇಕಾದಷ್ಟು ಸಮಯ ಸಮಯ ಸಂದರ್ಭಗಳು ಬರುತ್ತೆ. ಏನ್ ಇದರಲ್ಲಿ ಹಾಗೆ ಪಾದ ಸ್ಪರ್ಶವಾಗಿದ ಮಾತ್ರಕ್ಕೆ ಪತಿಗೆ ತನ್ನ ಪಾದ ಸ್ಪರ್ಶ ಹಾ ಉದ್ದೇಶಪೂರ್ವಕವಾಗಿ ಯಾರು ಒದೆಯೋಕ್ ಹೋಗೋಲ್ಲ, ಉದ್ದೇಶಪೂರ್ವಕವಾಗಿ ಸ್ಪರ್ಶ ಮಾಡೋಕ್ ಹೋಗೋದಿಲ್ಲ. ಅದಕ್ಕೆ ಹಲವಾರು ಕಾರಣಗಳಿದೆ. ಹಿರಿಯರು ದೊಡ್ಡವರು ಯಾರು ನಮ್ಮ ಪಾದವನ್ನು, ದೊಡ್ಡವರಾದವರು ಹಿರಿಯರಾದವರು ನಮ್ಮ ಪಾದ ಮುಟ್ಟಿ ನಮ್ಮ ಆಯುಸ್ ಕಡಿಮೆ ಆಗುತ್ತೆ ಅಂತ ಹೇಳಿ ಒಂದು ಕಂಡೀಷನ್ ಹಾಕ್ಬಿಟ್ಟಿದ್ದಾರೆ. ಯಾಕಂದ್ರೆ ಆ ಥರದ ಕ್ರಿಯೆಗೆ ನಾವು ತೊಡಗಬಾರ್ದು, ಹಿರಿಯರಿಗೆ ನಮ್ಮ ಕಾಲಿಗೆ ಬೀಳೋ ಹಾಗೆ ಮಾಡಬಾರ್ದು ಯಾವತ್ತೂ. ನಾವೇ ಹಿರಿಯರ ಕಾಲಿಗೆ, ಅವ್ರು ವಯೋವೃದ್ಧರೇ ಇರ್ಬೋದು, ಜ್ಞಾನವೃದ್ಧರೇ ಇರ್ಬೋದು, ಏನೇ ಆಗಲಿ ನಾವೇ ಅವ್ರ ಕಾಲಿಗೆ ನಮಸ್ಕಾರ ಮಾಡ್ತಕ್ಕಂತಹದ್ದು ನಮ್ಮ ಸಂಸ್ಕಾರ ಬೆಳ್ಕೊಂಬಂದಿರೋದು. ಆ ಸಂಸ್ಕಾರ ಉಳಿಸೋದಕ್ಕೋಸ್ಕರ ಆ ರೀತಿ ಮಾಡಿದ್ದಾರೆ. ಆದರೆ ಪ್ರಣಯದ ವಿಷಯದಲ್ಲಿ ಅಥವಾ ಮಕ್ಕಳನ್ನ ಆಡಿಸ್ತಾ ಇರ್ಬೇಕಾದ್ರೆ, ಎಳೆ ಮಕ್ಕಳನ್ನ ಆಡಿಸ್ತಾ ಇರ್ತೀರಾ, ಅವು ಒದಿತಾವೆ, ಅದರಲ್ಲಿ ಯಾವ ತಪ್ಪು ಇಲ್ಲ. ಅದು ಪ್ರಣಯ ಪ್ರಣಯದ ವಿಷಯದಲ್ಲಿ ಇವೆಲ್ಲವೂ ಕೂಡ ಒಪ್ಪಿಗೆ ಆಗ್ತಕ್ಕಂತಹದ್ದು ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮನ ಹೇಳ್ತಾನೆ. ಇಲ್ಲಿ ಶಿವನು ಅದನ್ನ ವಿಶೇಷವಾಗಿ ಇಲ್ಲಿ ಒತ್ತಿ ಹೇಳ್ತಾ ಇದ್ದಾನೆ. ಈ ಶ್ಲೋಕದ ಒಟ್ಟ ಅಭಿಪ್ರಾಯ ಏನು ಅಂತಂದ್ರೆ, ಸರ್ವೇಶ್ವರಿ ದೋಹದಾರ್ಥವಾಗಿ, ದೋಹದ ಕಾರಣದಿಂದಾಗಿ ಅಶೋಕ ವೃಕ್ಷದ ಫಲಕ್ಕಾಗಿ ಪಾದತಾಡನ ಮಾಡ್ತಾಳೆ. ಅದರಿಂದ ಈಶ್ವರನಿಗೂ ಒಂದು ವೇಳೆಯಲ್ಲಿ ಪಾದತಾಡನ, ನಂಗೂ ಪಾದತಾಡನ ಸೌಖ್ಯ ಸಿಕ್ಕಿದ್ರೆ ಅಂತ ಅನ್ಸುತ್ತೆ. ಅಚೇತನವಾದ ಅಶೋಕ ವೃಕ್ಷಕ್ಕೆ, ಅದು ಚಿನ್ನದ ಅಶೋಕ ವೃಕ್ಷ, ಅದರ ಚೇತನವೇ ಇಲ್ಲ, ಅದು ಕೂಡ ಸರ್ವೇಶ್ವರಿಯ ಪಾದತಾಡನ ಸೌಖ್ಯ ಸಿಕ್ಕರೆ ಅದು ಚೇತನವಾಗಿ ಹೂ ಬಿಡುತ್ತಲ್ಲ, ಅಂಥ ಸೌಖ್ಯ ತನಗೆ ಸಿಗ್ಲಿಲ್ವಲ್ಲ ಅನ್ನೋ ಕಾರಣಕ್ಕೋಸ್ಕರ ಅಸೂಯೆ ಪಟ್ಟ ಶಿವ ಅನ್ನೋ ಅರ್ಥದಲ್ಲಿ ಇಲ್ಲಿ ಶಂಕರಾಚಾರ್ಯರು ಅತಿಶಯೋಕ್ತಿ ಅಲಂಕಾರವನ್ನ ಇಲ್ಲಿ ಬಳಸಿದ್ದಾರೆ. ಇನ್ನು ತಂತ್ರಶಾಸ್ತ್ರದಲ್ಲಿ ಯಾರು ಈ ಶ್ಲೋಕವನ್ನ ಜಪ ಮಾಡ್ತಾರೆ ಅದಕ್ಕೆ ಭೂತ ಭೂತ ಬಾಧೆಯ ನಿವಾರಣೆ, ಭೂತ ಬಾಧೆಯ ನಿವಾರಣೆ ಅಂತ. ಎಷ್ಟೋ ಕಡೆ ಮನೆಯಲ್ಲಿ ಈಗ ದೆವ್ವಭೂತಗಳಿದೆ, ಅದು ಹೇಗೆ ಅಂತ ನಾವು ಅದನ್ನು ಪ್ರೂವ್ ಮಾಡಿದ್ರು ಒಂಥರ ಆಗುತ್ತೆ, ಇಲ್ಲ ಅಂತಂದ್ರೆ ಇನ್ನೊಂಥರ ಆಗುತ್ತೆ. ಏನೇ ಆದರೂ ಸಹ ಮನೆಯಲ್ಲಿ ಕೆಲವೊಂದು ಕಡೆಗಳಲ್ಲಿ ಒಂದು ನೆಗೆಟಿವ್ ಎನರ್ಜಿ ಅಂತ ಹೇಳಿ ಹೇಳ್ತಾರೆ. ನೆಗೆಟಿವ್ ಎನರ್ಜಿ ಅಂತ ಎಷ್ಟೋ ಜನ ಅದು ನಾವು ಒಂದು ಮೀಟರ್ ಕೂಡ ಇದನ್ನ ಮಾಡ್ಕೊಂಡಿದ್ದಾರೆ, ಒಂದು ಎಕ್ವಿಪ್ಮೆಂಟ್ ಮಾಡ್ಕೊಂಡು ಇಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತ ಎಷ್ಟೋ ಸಿನಿಮಾಗಳಲ್ಲಿ ಇದರಲ್ಲೆಲ್ಲ ತೋರಿಸಿರೋದನ್ನು ನೀವು ಗಮನಿಸಿರ್ಬೋದು. ನೆಗೆಟಿವ್ ಎನರ್ಜಿ ಇದೆ ಅಂತ ಹೇಳಿ ಹುಡುಕ್ತಾ ಹುಡ್ಕೊಂಡು ಇದು ಮಾಡ್ಕೊಂಡು ಹೋಗ್ತಾರೆ. ಅದು ಹೇಗೆ ವರ್ಕ್ ಆಗುತ್ತೆ ಏನು ಅಂತ ನನಗೂ ಗೊತ್ತಿಲ್ಲ.
ಈ ಒಂದು ಒಂದು ನೆಗೆಟಿವ್ನೆಸ್ ಎಲ್ಲರೂ ಒಂದ್ ಕಡೆ ಇದ್ದು, ಮನೆಯಲ್ಲೂ ಕೂಡ ನಾವು ಎಷ್ಟೋ ಸಮಯ ಇದನ್ನು ಹೇಳ್ತೀವಿ. ಈಗ ನಮ್ಮ ಮನೆಯಲ್ಲೇ ನಾನು ಕೆಲವು ವರ್ಷಗಳ ಕಾಲ ನಾನು ಈ ಮನೆನ ಬಿಟ್ಬಿಟ್ಟು ಬೇರೆ ಕಡೆ ಇರಬೇಕಾಗಿ ಬಂತು. ಆಮೇಲೆ ಸ್ವಲ್ಪ ದಿವಸ ಬಾಡಿಗೆ ಕೊಟ್ಟಿದ್ವಿ, ಆಮೇಲೆ ಅವರೆಲ್ಲ ಬಿಟ್ಟರು. ಅವರದ್ದು ಇದ್ದಾಗ ಬಹಳಷ್ಟು ಏನೇನೋ ಘಟನೆಗಳು ಮನೆಯಲ್ಲಿ ನಡೆದೋಯ್ತು. ಅವರು ಸರಿಯಾಗಿ ಆಚಾರವಂತರು ವಿಚಾರವಂತರು ಆಗಿರಲಿಲ್ಲ. ಅದು ಆಮೇಲೆ ನಮಗೆ ಗೊತ್ತಾಯಿತು. ಕೊನೆಗೆ ಅವ್ರನ್ನ ಬಿಡಿಸಿದ್ದು ಆಯಿತು. ಸರಿ, ಈಗ ನಾವು ಮನೆಗೆ ವಾಪಸ್ ಬರಬೇಕು. ಆಗ ಹೀಗೆ ಒಬ್ಬ ಗುರುಗಳನ್ನು ಕೇಳಿದೆ. ಅವ್ರು ಕೊಟ್ಟ ಸಲಹೆ ಮೇರೆಗೆ ಮನೆಯಲ್ಲಿ ನಾಲ್ಕು, ಪ್ರತಿ ಕೋಣೆನಲ್ಲುವೆ ನಾಲ್ಕು ಮೂಲೆನಲ್ಲುವೆ ಒಂದು ಲೋಟದ ಭರ್ತಿ ಉಪ್ಪು ನೀರನ್ನು ಇಟ್ಟಿದ್ದೆ. ವಿಚಿತ್ರ ಏನು ನೋಡಿ, ಕೆಲವು ಕಡೆ ಉಪ್ಪು ನೀರಿಟ್ಟಿದ್ದು ಇಟ್ಟ ಹಾಗೆ ಹಾಗೆ ಇತ್ತು. ಕೆಲವು ಕಡೆ ಉಪ್ಪು ನೀರು ಇಟ್ಟಿದ್ದು ಆಲ್ಮೋಸ್ಟ್ ಅರ್ಧಕ್ಕೆ ಬಂದಿತ್ತು. ಕೆಲವು ಕಡೆ ಉಪ್ಪು ನೀರೇ ಇರಲಿಲ್ಲ, ಖಾಲಿ ಆಗೋಗ್ಬಿಟ್ಟಿತ್ತು. ಅದು ಹೇಗೆ ಸಾಧ್ಯ? ಈಗ ಎಲ್ಲಾ ಕಡೆನೂ ಒಂದೇ ಕಾಲಕ್ಕೆ ಉಪ್ಪು ನೀರನ್ನ ಮಾಡಿ ನಾನು ಒಂದೇ ಲೋ ಕಡೆ ಲೋಟದಲ್ಲಿ ಹಾಕ್ಬಿಟ್ಟು ಎಲ್ಲಾ ಕಡೆ ಇಟ್ಕೊಂಡ್ಬಂದಿದ್ದು. ಹಾ, ಮನೆಯಲ್ಲೇ ಉಷ್ಣತೆಯಲ್ಲಿ ವ್ಯತ್ಯಾಸಗಳಿರುತ್ತೆ, ಕೆಲವು ಕಡೆ ಶಾಖ ಜಾಸ್ತಿ ಇರುತ್ತೆ, ಕೆಲವು ಕಡೆ ಶಾಖ ಇರಲ್ಲ. ಅಂದ್ರೆ ಒಂದೇ ಕೋಣೆನಲ್ಲಿ ನಾಲ್ಕು ಮೂಲೆಯಲ್ಲಿ ಇಟ್ಟ ಉಪ್ಪು ನೀರಲ್ಲಿ ಕೆಲವು ಉಪ್ಪು ನೀರು ಕಡಿಮೆ ಆಗಿತ್ತು, ಕೆಲವು ಉಪ್ಪು ನೀರು ಜಾಸ್ತಿ ಆಗಿತ್ತು ಅಂತಂದ್ರೆ ಅವ್ರು ಹೇಳಿದ್ರು ಎಲ್ಲೆಲ್ಲಿ ಉಪ್ಪು ನೀರು ಕಡಿಮೆ ಆಗಿರುತ್ತೋ ಅಲ್ಲಿ ಏನೋ ಒಂದು ನೆಗೆಟಿವ್ನೆಸ್ ಇತ್ತು, ಅದೀಗೆಲ್ಲ ಹೊರಟೋಗಿದೆ. ಇಷ್ಟೊಂದೇ ಅಲ್ಲ, ನೀವು ಏನಾದರೂ ಹೊರಗಡೆ ಸಾಮಾನ್ಯ ಹೊರಗಡೆ ಯಾವುದೋ ಒಂದು ಉಪನ್ಯಾಸನೋ ಯಾವುದೋ ಹೊರಗಡೆ ಒಂದು ಚಟುವಟಿಕೆಯನ್ನು ತೊಡಗಿ ಮನೆಗೆ ಬಂದಾಗ ನಿಮಗೆ ತುಂಬಾ ಜನರ ಕಣ್ಣು ತಗಲಿದೆ, ದೃಷ್ಟಿ ತಗಲಿದೆ ಅಂತಾರೆ. ಅವಾಗಲೂ ಕೂಡ ಉಪ್ಪು ನಿವಾಳಿಸಿ ಹಾಕ್ತಾರೆ ಅಥವಾ ಉಪ್ಪು ನೀರನ್ನ ತಲೆ ಮೇಲೆ ಹಾಕ್ತಾರೆ. ಈ ರೀತಿ ಎಲ್ಲ ಮಾಡೋದ್ರ ಮೂಲಕ ಒಂದು ಅವ್ರು ಏನೋ ಒಂದು ನೆಗೆಟಿವ್ನೆಸ್ ಇದೆಯಲ್ಲ ಅದು ಹೋಗೋ ಹಾಗೆ ಅಂತ ಹೇಳಿ ಹೇಳ್ತಾರೆ. ಹಾಗೆ ನಮ್ಮಲ್ಲಿ ಒಂದು ಹಿಂದಿನಿಂದ ಒಂದು ಸಂಪ್ರದಾಯ ಬಂದಿದೆ, ಎಲ್ಲಾದ್ರೂ ಈ ಭೂತ ಬಾಧೆ ಅಂತಾನೆ ಏನಲ್ಲ, ಎಲ್ಲಾದ್ರೂ ಸ್ವಲ್ಪ ಆ ಜಾಗದಲ್ಲಿ ಸರಿ ಅನ್ನಿಸ್ತಾ ಇಲ್ಲ, ಅಲ್ಲಿ ಹೋಗೋದಕ್ಕೆ ಸ್ವಲ್ಪ ಹೆದರಿಕೆ ಭಯ ಎಲ್ಲ ಆಗ್ತಾ ಇದೆ ಅಂತಂದ್ರೆ ಯಾರು ಸಜ್ಜನರು ಅಥವಾ ಹೆಣ್ಮಕ್ಳು ತುಂಬಾ ಪತಿವ್ರತೆಯಾಗಿ ತುಂಬಾ ತನ್ನ ಗಂಡ ಮನೆ ಮಕ್ಕಳು ಅಂತ ನೋಡ್ಕೊಂಡು ದೇವರು ದಿಂಡ್ರು ಪೂಜೆ ಗೀಜೆ ಮಾಡಿಕೊಂಡು ತುಂಬಾ ಸತ್ ಒಂದು ರೀತಿ ಸತ್ ಸಂಪ್ರದಾಯದಲ್ಲಿ ಸರಿಯಾದ ರೀತಿಯಲ್ಲಿ ಬದುಕ್ತಾ ಬಾಳ್ತಾ ಇರ್ತಕ್ಕಂಥ ಹೆಣ್ಮಕ್ಳು ಹೆಂಗಸರು ವಯಸ್ಸಾದವರು ಇದ್ರೆ ಅವ್ರನ್ನ ಕರ್ಕೊಂಬಂದು ಆ ಜಾಗದಲ್ಲಿ ನಡೆಸಾಡಿ. ಅವ್ರು ಆ ಜಾಗದಲ್ಲಿ ನಡೆದ್ರು ಅಂತಂದ್ರೆ ಅಲ್ಲಿರ್ತಕ್ಕಂಥ ಭೂತ ಬಾಧೆಗಳೆಲ್ಲ ನಿವಾರಣೆ ಆಗುತ್ತೆ. ಯಾಕೆಂತಂದ್ರೆ ಪಾದಗಳಿಗೆ ಆ ಶಕ್ತಿ ಇದೆ. ಯಾರು ಸಜ್ಜನರಾಗಿರ್ತಾರೋ, ಯಾರು ಒಳ್ಳೆ ಸಚ್ಚಾರಿತ್ರ್ಯದಿಂದ ಬದುಕ್ತಾ ಇರ್ತಾರೋ ಅವರ ಪಾದಗಳಲ್ಲಿ ಆ ಶಕ್ತಿ ಇದೆ. ಇಲ್ಲಿ ತಾಯಿಯ ಪಾದಗಳನ್ನ ಹೇಳ್ತಾ, ತಾಯಿಯ ಪಾದ ತಾಡನದಿಂದ ಒಂದು ಚಿನ್ನದ ವೃಕ್ಷ ಸಚೇತನವಾಗಿ ಹೂವೇ ಬಿಡುತ್ತೆ ಅಂತಂದ್ರೆ, ನಾವೇನು ಈಗ ಆರ್ಟಿಫಿಷಿಯಲ್ ಟ್ರೀನ ಆರ್ಟಿಫಿಷಿಯಲ್ ಯಾವುದೋ ಒಂದು ಪ್ಲಾಸ್ಟಿಕ್ ಗಿಡದಲ್ಲಿ ಹೂ ಬಿಡಿಸ್ಬೇಕು ಅಂತ ಏನು ಅವಶ್ಯಕತೆ ಇಲ್ಲ. ಆದರೆ ನಮ್ಮಲ್ಲಿ ಇರ್ತಕ್ಕಂಥ ಆ ಮನೆಯಲ್ಲೋ ಎಲ್ಲೋ ಒಂದು ಕಡೆ ಇರ್ತಕ್ಕಂಥ ಒಂದು ನೆಗೆಟಿವ್ನೆಸ್ ಆ ಥರದ್ದು ಏನಾದರೂ ಇದ್ರೆ, ಒಬ್ಬ ಸಜ್ಜನ ಸಚ್ಚಾರಿತ್ರ ಇರ್ತಕ್ಕಂಥವ್ರು ಅಲ್ಲಿ ಓಡಾಡಿದ್ರು ಅಂತಂದ್ರೆ ಅವರ ಪಾದ ಸ್ಪರ್ಶ ಆಯಿತು ಅಂತಂದ್ರೆ ಸಾಕು, ಆ ಜಾಗದ ಒಂದು ಕಳೆನೇ ಬದಲಾಗುತ್ತೆ. ಯಾಕೆ ಫಾರ್ ಎಕ್ಸಾಂಪಲ್ ಈಗ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ದೇವಸ್ಥಾನಕ್ಕೆ ಹೋದಾಗ ಯಾಕೆ ನಮಗೆ ದೇವಸ್ಥಾನಕ್ಕೆ ಹೋದಾಗ ಮನಸ್ಸಿಗೆ ಒಂದು ನೆಮ್ಮದಿ ಶಾಂತಿ ಸಿಕ್ಕಂಗಾಗುತ್ತೆ? ಆ ದೇವಸ್ಥಾನದ ಕಳೆನೇ ಬೇರೆ ತರ ಇರುತ್ತೆ. ಹಾ, ಕೆಲವು ದೇವಸ್ಥಾನಗಳು ಆ ದೇವ್ ಎಷ್ಟೋ ಜನ ಆ ದೇವಸ್ಥಾನದಲ್ಲಿ ಏನಾಗಿರುತ್ತೆ, ಯಾವುದೋ ಕಾಲದಲ್ಲಿ ದೇವ್ರನ್ನು ತೆಗೆದು ಬಿಟ್ಟಿರ್ತಾರೆ, ಗುಡಿ ಖಾಲಿ ಆಗ್ಬಿಟ್ಟಿರುತ್ತೆ. ಆ ಈಗ ಆ ಗುಡಿ ಒಳಗೆ ಹೋದ್ರೆ ಏನೋ ಒಂಥರ ಭಯ ಆಗ್ತಾ ಇರುತ್ತೆ. ಯಾಕೆ ಆ ಭಯ ಆಗ್ತಾ ಇರುತ್ತೆ? ಯಾರೂ ಆ ಥರ ಸಜ್ಜನರು ಸಚ್ಚಾರಿತ್ರ್ಯ ಉಳ್ಳವರು ಆ ಗುಡಿಗೆ ಬರ್ತಾ ಇರೋದಿಲ್ಲ.
ಯಾರೋ ಹೆಂಡು ಕುಡುಕರು, ಗಲಾಟೆ ಮಾಡೋರು, ಕೆಟ್ಟ ಕೆಟ್ಟ ಕೆಲಸಗಳನ್ನು ಮಾಡೋರು ಅವ್ರು ಬಂದು ಅಲ್ಲಿ ತುಂಬಿಕೊಂಡಿರ್ತಾರೆ. ಅದರಿಂದಾಗಿ ಅಲ್ಲಿ ಒಂದು ರೀತಿ ಭಯದ ವಾತಾವರಣ, ಯಾರೂ ಇಲ್ಲ, ಖಾಲಿ, ಇಡೀ ಗುಡಿ ಖಾಲಿ ಇದೆ, ಖಾಲಿ, ದೇವರು ಇಲ್ಲ ಅಲ್ಲಿ, ದೇವ್ರ ವಿಗ್ರಹವೂ ಇಲ್ಲ. ಅವರು ಇವರು ಉಂಡಾಡ್ ಪುಂಡ್ರು ಯಾರೋ ಒಂದಿಷ್ಟು ಜನ ಓಡಾಡ್ಕೊಂಡಿರ್ತಾರೆ. ಈಗ ಅವ್ರು ಯಾರು ಇಲ್ಲ ಅಂತಂದ್ರು ನಿಮ್ಗೆ ಒಬ್ಬರೇ ಒಳಗೆ ಹೋಗೋದಕ್ಕೆ ಒಂದು ರೀತಿ ಭಯ ಆಗುತ್ತೆ. ಯಾಕೆಂತಂದ್ರೆ ದುಷ್ಟ ಜನಗಳು ಅಲ್ಲಿ ಓಡಾಡ್ತಾ ಇದ್ದಾರೆ, ಸಂಚಾರ ಇದೆ ಅಂತಂದ್ರೆ ಆ ರೀತಿ ಒಂದು ದುಷ್ಟ ಶಕ್ತಿ, ಒಂದು ದುಷ್ಟ ಎನರ್ಜಿ ಅಲ್ಲಿ ಬಿಲ್ಡಪ್ ಆಗಿರುತ್ತೆ. ಅದೇ ದೇವಸ್ಥಾನ, ಹಳೆ ಹಾಳು ಬಿದ್ದಿರೋ ದೇವಸ್ಥಾನನ ಯಾರಾದರೂ ಜೀರ್ಣೋದ್ಧಾರ ಮಾಡಿ ಅಲ್ಲೊಂದು ದೇವರ ವಿಗ್ರಹವನ್ನ ಸ್ಥಾಪನೆ ಮಾಡಿ, ಅಲ್ಲಿ ವಿಧಿವತ್ತಾಗಿ ಎಲ್ಲ ಪೂಜೆ ಗೀಜೆಗಳು, ಹೋಮ ಹವನ ಎಲ್ಲ ಮಾಡಿ, ಆಮೇಲೆ ಜನಗಳು ಅಲ್ಲಿ ಸಚ್ಚಾರಿತ್ರ್ಯ ಇರ್ತಕ್ಕಂಥವ್ರು ಯಾರೂ ಕೂಡ ಎಷ್ಟೇ ಒಂದು ಸಾಧಾರಣವಾಗಿ ಜೀವನ ನಡೆಸ್ತಾ ಇರ್ತಕ್ಕಂಥವನು ದೇವಸ್ಥಾನದ ಒಳಗಡೆ ಹೋಗ್ಬೇಕಾದ್ರೆ ಒಂದು ನಿರ್ಮಲವಾದ ಮನಸ್ಸನ್ನ ಇಟ್ಕೋತಾನೆ. ಅಯ್ಯೋಯ್ಯೋ ದೇವಸ್ಥಾನಕ್ಕೆ ಬಂದಿದ್ದೀನಿ, ಇಲ್ಲ ಅವೆಲ್ಲ ವಿಷಯ ಯೋಚನೆ ಮಾಡೋದಿಲ್ಲ, ಇಲ್ಲಿ ಒಳ್ಳೆ ಉದಾತ್ತ ವಿಷಯಗಳನ್ನು ಯೋಚನೆ ಮಾಡೋಣ. ಆ ಉದಾತ್ತ ಯೋಚನೆನ ಮನಸ್ಸಲ್ಲಿ ಇಟ್ಕೊಂಡು ಒಳಗಡೆ ಎಲ್ಲ ನಡೀತಾರಲ್ಲ ಅವರು, ಅವರೆಲ್ಲ ನಡೆದಾಡೋ ಕಾರಣದಿಂದಾಗಿಯೇ ಆ ದೇವ ದೇವಾಲಯದಲ್ಲಿ ಒಂದು ಚೇತನ, ಒಂದು ಕಾಂತಿ ಬೆಳೆಯುತ್ತೆ. ಆ ಕಾರಣಕ್ಕೋಸ್ಕರ ನಮ್ಗೆ ಯಾವುದೇ ದೇವಸ್ಥಾನ, ಆ ತರಹದ ದೇವಸ್ಥಾನಗಳಲ್ಲಿ ಹೋಗಿ ಕೂತ್ಕೋತದಂಗೆ ಮನಸ್ಸಿಗೆ ಒಂದು ನೆಮ್ಮದಿ ಆಗುತ್ತೆ. ಅದೇ ರೀತಿ ಗಮನಿಸಿರ್ಬೋದು, ಕೆಲವು ದೇವಸ್ಥಾನಗಳಲ್ಲಿ ಹಣವೇ ಪ್ರಧಾನವಾಗ್ಬಿಟ್ಟಿರುತ್ತೆ. ಅಂತ ದೇವಸ್ಥಾನಕ್ಕೆ ಹೋಗ್ತಿದ್ದಂಗೆ ಯಾಕಪ್ಪ ನಾವಿಲ್ಲಿ ಬಂದ್ವಿ ಅಂತ ಅನ್ಕೊಂಡು ದೇ ಅಲ್ಲಿ ದೇವರ ಮೂರ್ತಿನೂ ಇರುತ್ತೆ, ಪೂಜೆನೂ ನಡೀತಾ ಇರುತ್ತೆ, ಎಲ್ಲ ನಡೀತಾ ಇರುತ್ತೆ. ಆದ್ರೆ ಬೇರೆ ಬೇರೆ ರೀತಿ ಎಕ್ಸ್ಪ್ಲಾಯ್ಟೇಷನ್ ನಡೀತಾ ಇದ್ರೆ ಮನಸ್ಸಿಗೆ ಒಂದು ರೀತಿ ಇರಿಟೇಷನ್ ಆಗುತ್ತೆ. ಅಂತ ಸಮಯದಲ್ಲಿ ಹೊರಗೆ ಬಂದ್ಬಿಡ್ತೀವಿ. ಕೆಲವು ದೇವಸ್ಥಾನಗಳು ತುಂಬಾ ಸಾತ್ವಿಕ ಆಗಿರುತ್ತೆ, ಆನಂದವಾಗಿರುತ್ತೆ. ಯಾಕೆ ಅಂತಂದ್ರೆ ಅಲ್ಲಿರ್ತಕ್ಕಂಥ ಪೂಜಾರರಾಗ್ಲಿ, ಅಲ್ಲಿರ್ತಕ್ಕಂಥ ಉಳಿದೋರೆಲ್ಲರೂ ಆಗ್ಲಿ, ಅಲ್ಲಿ ನಡೀತಾ ಇರ್ತಕ್ಕಂತಹವರು ಅವರುಗಳ ಕಾರಣದಿಂದಾಗಿ ಅಲ್ಲಿ ಒಂದು ಶಕ್ತಿ ಚೇತನಗೊಂಡಿರುತ್ತೆ. ಆ ಚೇತನಗೊಂಡ ಶಕ್ತಿನ ಕ್ರೋಢೀಕರಿಸಿ ಅದನ್ನ ಅಲ್ಲಿರ್ತಕ್ಕಂಥ ಭಗವಂತನ ಮೂರ್ತಿಗೆ ನಿರಂತರವಾಗಿ ಪೂಜೆ ನಡೀತಾ ಇದ್ರೆ ಯಾವ ಮೂರ್ತಿ ಒಳಗಡೆ ಮಾತ್ರನೇ ಭಗವಂತ ಇರ್ತಾನೆ ಅಂತಲ್ಲ, ಅದೊಂದು ನಮ್ಮಲ್ಲಿ ಕೆಲವರಲ್ಲಿ ಭ್ರಮೆ ಬಂದ್ಬಿಟ್ಟಿರುತ್ತೆ. ಆ ಮೂರ್ತಿನಲ್ಲಿ ಮಾತ್ರವೇ ದೇವರಿದ್ದಾನೆ, ಬೇರೆ ಕಡೆ ದೇವರಿಲ್ಲ ಅನ್ನೋದೇನಾದ್ರೂ ನಮ್ಮ ಭ್ರಮೆ ನಿಜವೇ ಆಗಿದ್ದಿದ್ರೆ ನಮ್ಮ ದೇಶದ ಮೇಲೆ ಯವನರು ಬೇರೆ ಬೇರೆ ದೇವ್ ದಾಳಿಕೋರೆಲ್ಲ ದಾಳಿ ಮಾಡಿ ಅಷ್ಟೊಂದು ಸಾರಿ ಹದಿನೇಳು ಸಾರಿ ಸೋಮನಾಥದ ಮೇಲೆ ದಂಡೆತ್ತಿ ಬಂದು ವಿಗ್ರಹ ಒಡೆದಾಕಿದ್ರು ಮತ್ತೆ ಮತ್ತೆ ನಾವು ಪುನರ್ ಪ್ರತಿಷ್ಠಾಪನೆ ಮಾಡ್ತಿರ್ಲಿಲ್ಲ. ಎಷ್ಟೇ ವಿಗ್ರಹ ದೇವಸ್ಥಾನಗಳು ಹಾಳಾದ್ರೂ ಸಹ ಪುನರ್ ಪ್ರತಿಷ್ಠೆ ಮಾಡ್ತಿರ್ಲಿಲ್ಲ. ಇವತ್ತಿಗೂ ಕೂಡ ಅಯೋಧ್ಯೆಯಲ್ಲಿ ಸಾವಿರ ನೂ ಸುಮಾರು ಐನೂರು ವರ್ಷಗಳ ಹಿಂದೆನೆ ದೇವಸ್ಥಾನ ಒಡೆದಾಕಿ ಆ ಜಾಗದಲ್ಲಿ ಮೂರ್ತಿನೇ ಇರಲಿಲ್ಲ, ಪೂರ್ತಿ ಮಸೀದಿ ಗಿಸೀದಿ ಎಲ್ಲ ಆಗಿ ಎಲ್ಲ ಒಡೆದಾಕಿ ಎಲ್ಲ ಆಗಿತ್ತು. ಈಗ ಬೇರೆ ಬೇರೆ ರೀತಿಯಲ್ಲಿ ಎಲ್ಲ ಅದಕ್ಕೆ ತಕ್ಕಂತ ಇದೆಲ್ಲ ನಡೆದ್ಬಿಟ್ಟು ಈಗ ಅಯೋಧ್ಯೆಯಲ್ಲಿ ದೇವಸ್ಥಾನ ಆಗಿದೆ. ಈಗಲೂ ಕೂಡ ಅವಕಾಶ ಸಿಕ್ಕರೆ ಹೋಗಿ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಎದುರುಗಡೆ, ಹಾ ಅಲ್ಲಿ ಕ್ಯೂ ಇರುತ್ತೆ, ಕ್ಯೂನಲ್ಲಿ ನಡ್ಕೊಂಡು ಹೋಗೋದು ಸ್ವಲ್ಪ ಕಷ್ಟ ಆಗುತ್ತೆ, ಕ್ಯೂನಲ್ಲೆಲ್ಲ ಮುಂದಕ್ಕೆ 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 ಹೋಗಿ ಅಂತ ಹೇಳ್ತಾ ಇರ್ತಾರೆ. ನನಗೊಂದು ಒಳ್ಳೆ ಅವಕಾಶ ಸಿಕ್ಕಿತ್ತು. ನನಗೆ ಕಾಲಿನ ಸಮಸ್ಯೆ ಇದ್ದಿದ್ರಿಂದ ನಾನು ಉದ್ದೇಶಪೂರ್ವಕವಾಗಿ ಅಲ್ಲಿ ಒಂದು ವಾಕಿಂಗ್ ಸ್ಟಿಕ್ ಇಟ್ಕೊಂಡು ನಡೀತಾ ಇದ್ದೆ. ವಾಕಿಂಗ್ ಸ್ಟಿಕ್ ಇಟ್ಕೊಂಡು ನಡೀತಾ ಇದ್ದಿದ್ದು ನೋಡ್ಬಿಟ್ಟು ನನಗೆ ಬೇರೆ ಇನ್ನೊಂದು ಕ್ಯೂನಲ್ಲಿ ಬಿಟ್ಟರು. ಕ್ಯೂನಲ್ಲಿ ಬಿಟ್ಟಾಗ ಏನಾಯ್ತು, ಆ ಕ್ಯೂನಲ್ಲಿ ಉಳಿದವರೆಲ್ಲರನ್ನೂ ಈ ವೀಲ್ ಚೇರಲ್ಲಿ ಕರ್ಕೊಂಡ್ ಬರ್ತಾ ಇದ್ರು. ವೀಲ್ ಚೇರಲ್ಲಿ ಕರ್ಕೊಂಬಂದು ಕರ್ಕೊಂಬಂದು ದರ್ಶನ ಮಾಡಿಸ್ತಾ ಇದ್ರು. ನಾನು ವೀಲ್ ಚೇರಲ್ಲಿ ಕೂರೋಷ್ಟೇನು ಕಷ್ಟ ಇರಲಿಲ್ಲ, ನಡ್ಕೊಂಡು ಹೋಗಿದ್ದೆ. ನಡ್ಕೊಂಡು ಹೋದನ್ ಏನಾಯ್ತು, ನಾನು ಅಲ್ಲೊಂದು ಮೂಲೆನಲ್ಲಿ ನಿಂತ್ಕೊಂಡ್ಬಿಟ್ಟೆ. ಸರಿ, ಅವರು ಅವ್ರ ಪಾಡಿಗೆ ಅವ್ರೊಂದು ಮೂಲೆನಲ್ಲಿ ನಿಂತಿದಾರಲ್ಲ, ನಿಂತ್ಕೊಳ್ಳಿ ಬಿಡಿ. ಈ ಕಡೆಯಿಂದ ವೀಲ್ ಚೇರಲ್ಲಿ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾ ಇದ್ರು, ಯಾರು ನನ್ನನ್ನು ಡಿಸ್ಟರ್ಬ್ ಮಾಡಲಿಲ್ಲ. ಸುಮಾರು ಒಂದು ಹತ್ತು ನಿಮಿಷ ನನಗೆ ಶ್ರೀರಾಮಚಂದ್ರನ ಎದುರಿಗೆ ನಿಲ್ಲುವಂಥ ಒಂದು ಅದ್ಭುತವಾದ ಅವಕಾಶ ಸಿಕ್ತು. ಅದೆಂತಹ ಅದ್ಭುತವಾದ ಅನುಭವ ಅಂತ. ಎಷ್ಟು ವರ್ಷಗಳಿಂದ ಆ ರಾಮ ಮಂದಿರದ ಕನಸು ಕಂಡಿದ್ವಿ ನಾವು. ಆ ಶ್ರೀರಾಮಚಂದ್ರ ಪ್ರತ್ಯಕ್ಷವಾಗಿ ಎದುರಿಗೆ ನಿಂತಿರ್ಬೇಕಾದ್ರೆ ಅಲ್ಲೊಂದು ಐದು ನಿಮಿಷ ಹತ್ತು ನಿಮಿಷ ನಿಲ್ಲೋಕಾಯ್ತು ಅಂತಂದ್ರೆ ಅದೊಂದು ಅದ್ಭುತವಾದ ಅನುಭವ. ಹೇಗೆ ತಿರುಪತಿಗೆ ಹೋದಾಗ ತಿಮ್ಮಪ್ಪನ ದರ್ಶನ ಕೇವಲ ಒಂದೆರಡು ನಿಮಿಷ ಮೂರು ನಿಮಿಷ ಆದ್ರೂ ಸಹ ಅಲ್ಲೂ ಕೂಡ ತಿರುಪತಿಲೂ ಒಂದು ರಹಸ್ಯ ಇದೆ. ತಿರುಪತಿನಲ್ಲಿ ನೀವು ಒಂದು ನಾಲ್ಕೈದು ಸಾಲಲ್ಲಿ ದೇವರ ಎದುರುಗಡೆ ದರ್ಶನಕ್ಕೆ ಬಿಡ್ತಾರೆ. ನಾವು ಪ್ರತಿ ಸರಿ ಹೋದಾಗ್ಲೂ ಏನ್ ಮಾಡ್ತಾ ಇದ್ದೆ, ಬಲಗಡೆ ತುದಿನಲ್ಲಿ ಇರ್ತಕ್ಕಂಥ ಸಾಲಿಗೋಸ್ಕರ ನುಗ್ಗಾಡ್ಕೊಂಡು ಹೋಗ್ಬಿಡ್ತಾ ಇದ್ದೆ. ಬಲಗಡೆ ತುದಿಲಿರೋ ಸಾಲಿಗೆ ಹೋದ್ರೆ ಏನು ಅಂತಂದ್ರೆ ಆ ಸಾಲು ನೇರವಾಗಿ ಭಗವಂತನ ಎದುರುಗಡೆಯಿಂದ ಕ್ರಾಸ್ ಆಗ್ಬೇಕದು. ಉಳಿದವರೆಲ್ಲ ಅವ್ರ ಹಿಂದಿನ ನಮ್ಮ ಹಿಂದಿನಿಂದ ಕ್ರಾಸ್ ಆಗ್ತಾರೆ, ನಾವು ಭಗವಂತನ ಎದುರುಗಡೆಯಿಂದ ಕ್ರಾಸ್ ಆಗ್ತೀವಿ. ಆ ಕ್ರಾಸ್ ಆಗೋ ಸಮಯದಲ್ಲಿ ಸ್ವಲ್ಪ ಕೆಲವರೆಲ್ಲ ನಿಧಾನವಾಗಿ ಹೋಗ್ತಾ ಇರ್ತಾರೆ. ಅದ್ರಲ್ಲೂ ನನಗೆ ಈ ಕಾಲಿನ ಸಮಸ್ಯೆ ಇದ್ದಿದ್ರಿಂದ ಏನಾಗ್ತಾ ಇತ್ತು, ನಾನು ಕುಂಟ್ಕೊಂಡು ಕುಂಟ್ಕೊಂಡು ನಡೀತಾ ಇದ್ದೆ, ಯಾರು ನನ್ನ ಎಳಿತಾ ಇರಲಿಲ್ಲ. ಆಯ್ತು ಆಯ್ತು ಬನ್ನಿ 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 ಅಂತ ಇದು ಮಾಡೋರು. ಅಷ್ಟೇ ಸಮಯ ಸಿಕ್ತಿತ್ತಲ್ಲ, ಒಂದು ನಿಮಿಷದ ಜಾಗದಲ್ಲಿ ಎರಡು ನಿಮಿಷ ದರ್ಶನ ಮಾಡಿದ್ರೆ ಎಷ್ಟೋ ಇದಾಗತ್ತೆ. ಅದಕ್ಕೆ ಕಾರಣನೇ ದೇವಸ್ಥಾನಗಳಲ್ಲಿ ಆ ಒಂದು ಕಾಂತಿ ಇರೋದಕ್ಕೆ ಕಾರಣನೇ ಸಚ್ಚಾರಿತ್ರ ಇರ್ತಕ್ಕಂತಹವರು ಅಲ್ಲಿ ಓಡಾಡೋದು. ಆ ರೀತಿ ತಾಯಿಯ ಪಾದಗಳ ಮಹಿಮೆಯನ್ನ ಗಮನಿಸಿದರೆ, ಅದನ್ನ ನಾವು ನಿರಂತರವಾಗಿ ನಮ್ಮ ಒಳಗಡೆ ಅನುರಣನ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾದರೆ, ಆಗ ನಮ್ಮೊಳಗೂ ಹೃದಯ ಪರಿಶುದ್ಧವಾಗಿ ನಾವು ಕೂಡ ಎಲ್ಲಾದರೂ ಒಂದು ಕಡೆ ನಡೆದಿದ್ದೇ ಆದ್ರೆ, ನಾವು ಪಾ ಪಾದ ಸ್ಪರ್ಶ ಮಾಡಿದ್ರೆ ಸಾಕು, ಅಲ್ಲಿ ಏನೇ ಶಕ್ತಿಗಳಿದ್ರು, ಕೆಟ್ಟ ಶಕ್ತಿಗಳು ಏನೇ ಇದ್ರೂ ಸಹ ಅಲ್ಲಿಂದ ದೂರ ಹೋಗಿ ಆ ಭೂತ ಬಾಧೆ ನಿವಾರಣೆ ಆಗೋದು ಖಂಡಿತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.